ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಿ ಅಂತೇಳಿ ನಾನು ಅವತ್ತೇ ಮನವಿಯನ್ನು ಕೊಟ್ಟಿದ್ದೆ. ಆದರೆ ಅವ್ರು ನಮ್ಮ ಮಾತಿಗೆ ಗೌರವ ಕೊಡಲಿಲ್ಲ. ರಾಮನಗರ ಅಂತ ಘೋಷಣೆ ಮಾಡಿದ್ರು. ರಾಮನಗರ ಎಲ್ಲೂ ಹೋಗಲ್ಲ, ಬೆಂಗಳೂರು ಜಿಲ್ಲೆ ದಕ್ಷಿಣ ಜಿಲ್ಲೆನಲ್ಲೇ ಇರ್ತದೆ. ಈಗ ಬೆಂಗಳೂರು ಕೆಂಪೇಗೌಡ ಕಟ್ಟಂತ ಬೆಂಗಳೂರಿಗೆ ಒಂದು ಬ್ರ್ಯಾಂಡ್ ನೇಮ್ ಇದೆ, ವಿಶ್ವಾದ್ಯಂತ ಬ್ರ್ಯಾಂಡ್ ನೇಮ್ ಇದೆ. ಪ್ರಪಂಚದಲ್ಲಿ ಎಲ್ಲೋದ್ರೂ ಕೂಡ ಬೆಂಗಳೂರು ಅಂದರೆ ಅದರದ್ದೇ ಆದಂಥ ಹೆಸರುವಾಸಿ. ಆಮೇಲೆ ಅತ್ಯಂತ ಹೆಚ್ಚು ಕಾಸ್ಟ್ಲಿ ಲಿವಿಂಗ್ ಸಿಟಿ ಅಂದರೆ ಇವಾಗ ಬೆಂಗಳೂರೇನೆ, ನಂಬರ್ ಒನ್ ಸಿಟಿ ಇವಾಗ. ಅದರಿಂದ ಬೆಂಗಳೂರು ಅಂತಕ್ಕಂಥ ಹೆಸರನ್ನ ಸರ್ಕಾರ ಇವತ್ತು ಬೆಂಗಳೂರು ದಕ್ಷಿಣ ಅಂತೇಳಿ ಜಿಲ್ಲೆಗೆ ಘೋಷಣೆ ಮಾಡಿರೋದಕ್ಕೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಕ್ಯಾಬಿನೆಟ್ಗೆ ನಾನು ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ನಮ್ಮ ಜನಗಳ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸರ್, ಈ ಅದರ ಘೋಷಣೆ ಆಗಿರೋದ್ರಿಂದ ನಮ್ಮ ಮಾಗಡಿ ತಾಲೂಕು ಏನಾದ್ರು ಒಂದಷ್ಟು ಅನುಕೂಲ ಆಗ್ಬೋದಾ ಸರ್?
ಬೆಂಗಳೂರು ಅಂದರೆ ಅದ್ರದ್ದು ಆ ಹೆಸರ ಆ ಕಿಮ್ಮತ್ತೆ ಬೇರೆ.
ಕಿಮ್ಮತ್ತೆ ಬೇರೆ ಅಂತೀರಾ? ಹಾಂ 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 ಸರ್.
ಅದರಿಂದ ಅದರಿಂದ ಬಹಳಷ್ಟು ಅನುಕೂಲ ಆಗ್ತದೆ. ಮತ್ತೆ ಬೇರೆ ಬೇರೆ ಈ ಕಾರ್ಖಾನೆಗಳು ಬರ್ತಕ್ಕಂಥವ್ರು, ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಬೆಂಗಳೂರು ಬ್ರ್ಯಾಂಡ್ ನೇಮ್ನಲ್ಲಿ ಬಂದು ಇನ್ವೆಸ್ಟ್ ಮಾಡ್ತಾರೆ. ನೋಡಿ, ಈ ಬೆಂಗಳೂರು ಗ್ರಾಮಾಂತರದವ್ರು ಬಹಳ ಬುದ್ಧಿವಂತರು. ಅವರು ವಿಭಜನೆ ಆದಾಗ ಅವರು ಅದನ್ನ ದೇವನಹಳ್ಳಿ ಜಿಲ್ಲೆನೋ ದೊಡ್ಡಬಳ್ಳಾಪುರ ಜಿಲ್ಲೆನೋ ಅಂತ ಮಾಡ್ಬೋದಾಗಿತ್ತು. ಆದರೆ ಅವರು ಅದನ್ನು ಮಾಡಲಿಲ್ಲ. ಅವರು ಬೆಂಗಳೂರು ಗ್ರಾಮಾಂತರ ಅಂತ ಬೆಂಗಳೂರನ್ನು ಉಳಿಸ್ಕೊಂಡ್ರು. ಬಹಳ ಬುದ್ಧಿವಂತರು ಅವರು. ನಾವೇ ಸ್ವಲ್ಪ ದಡ್ಡರಾಗೋಗಿದ್ದು, ಈಗ ಸ್ವಲ್ಪ ನಮ್ಮ ಸರ್ಕಾರ ಎಚ್ಚೆತ್ಕೊಂಡು ಆ ಬೆಂಗಳೂರು ದಕ್ಷಿಣ ಅಂತ ಮಾಡಿರೋದು ಬಹಳ ಸಂತೋಷ ತರ್ತಕ್ಕಂಥ ವಿಚಾರ.
ಪದೇ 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 ಎನ್ ಎಸ್ ಸರ್ಕಲ್ ಮತ್ತು ಜೂನಿಯರ್ ಕಾಲೇಜ್ ಕಾಲೇಜ್ ಗ್ರೌಂಡ್ಗೆ ಭೇಟಿ ಕೊಡ್ತಾ ಇದ್ರಿ, ಏನು ಉದ್ದೇಶ?
ಪದೇ ಪದೇ ಭೇಟಿ ಕೊಡ್ತಾ ಇದ್ದೀವಿ ಅಂದ್ರೆ ಏನಾದ್ರು ಇಲ್ಲಿ ಆಯ್ತಾ ಇದೆ ಅಂತ ಅರ್ಥ. ಇದು ಆಗ್ಲಿಕ್ಕೆ ಈಗ ಚಾಲನೆ ಕೊಡ್ತಾ ಇದ್ದೀವಿ.
ಏನಾಯ್ತು?
ಇನ್ನೊಂದು ತಿಂಗಳು ನೋಡಿ ಬಂದೆಲ್ಲ ಪೂಜೆ ಮಾಡ್ತೀವಿ, ಗುದ್ದು ಪೂಜೆ ಮಾಡ್ತೀವಿ. ಸರ್ಕಲ್ ಅಭಿವೃದ್ಧಿ ಆಗ್ತದೆ. ಈಗ ಆಡಿಟೋರಿಯಂನ ಜಾಗ ಫೈನಲ್ ಮಾಡಿದ್ವಿ, ಆಡಿಟೋರಿಯಂ ಶುರು ಆಗ್ತದೆ. ಎದುರುಗಡೆ ಗುರುಭವನ ಶುರು ಆಗ್ತದೆ. ಎಲ್ಲ ಟೆಂಡರ್ ಆಗ್ಬಿಟ್ಟಿದೆ. ಟೆಂಡರ್ ಫೈನಲ್ ಆಗಿ ಎಲ್ಲ ಕೆಲಸ ಶುರು ಆಗ್ತದೆ. ಸರ್ಕಲ್ ಕೂಡ ಅಭಿವೃದ್ಧಿ ಮಾಡ್ತಾ ಇದೀವಿ. ಮತ್ತೆ ಈ ರೋಡ್ನು ಕೂಡ ಅಭಿವೃದ್ಧಿ ಮಾಡ್ತಾ ಇದೀವಿ. ಮುಂದೆ ಇರತಕ್ಕಂಥ ರಸ್ತೆ ಕೂಡ ಅಭಿವೃದ್ಧಿ ಮಾಡ್ತಾ ಇದೀವಿ. ಈ ಕಾಲೇಜಿಗೆ ಒಂದು ವಿಶೇಷವಾದಂಥ ಕಳೆಯನ್ನು ಕೊಡ್ತೀವಿ. ಆಮೇಲೆ ಇಲ್ಲಿ ಪಾಪ ಅನೇಕ ಜನ ಹಿರಿಯರು, ನಮ್ಮ ಎಚ್ ಎಂ ರೇವಣ್ಣವರು ಕೂಡ ಸೇರಿ ಓದಿರ್ತಕ್ಕಂಥ ಕಾಲೇಜ್ ಇದು. ಮತ್ತೆ ಮಹಾರಾಜರು ಕಟ್ಟಿಸಿದಂಥ ಕಾಲೇಜ್ ಇದು. ಮಹಾರಾಜರು ಆ ಒಂದು ನಾಮಫಲಕ ಕೂಡ ಇಲ್ಲಿ, ಮಹಾರಾಜರ ನಾಮಫಲಕ ಕೂಡ ಇಲ್ಲಿ ಇದೆ. ಅದರಿಂದ ಇವತ್ತು ಇದನ್ನು ಕೆ ಪಿ ಎಸ್ ಮಾದರಿನಲ್ಲಿ ಈ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಒನ್ ಟು ಟ್ವೆಲ್ತ್ ಅಂತೇಳಿ ಈಗ ಕೆ ಪಿ ಎಸ್ ಶಾಲೆ ಕನ್ವರ್ಟ್ ಮಾಡಿಕೊಡಿ ಅಂತೇಳಿ ಈಗಾಗಲೇ ನಮ್ಮ ಮನವಿಯನ್ನು ಕೂಡ ಸರ್ಕಾರಕ್ಕೆ ಸಲ್ಲಿಸಿದ್ದೀನಿ. ಆರನೇ ತಾರೀಕು ನಮ್ಮ ಮಧು ಬಂಗಾರಪ್ಪನವರು ಈ ಒಂದು ಕಾರ್ಯಕ್ಕೆ ಚಾಲನೆ ಕೊಡಲಿಕ್ಕೆ ಬರ್ತಾ ಇದ್ದಾರೆ. ಆವತ್ತು ಇದನ್ನ ನಾನು ಏನು ಇಲ್ಲಿ ಏನೇನು ಸವಲತ್ತುಗಳು ಬರಬೇಕು ಅದನ್ನು ಪಡೀಲಿಕ್ಕೆ ಅವ್ರನ್ನ ಅವತ್ತು ಆರನೇ ತಾರೀಕು ಇಲ್ಲಿ ಕರ್ಕೊಂಡ್ ಬರ್ತಾ ಇದ್ದೀನಿ.
ಓಕೆ ಸರ್, ಧನ್ಯವಾದ ಸರ್.